ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಸುಮಾರು ವರ್ಷಗಳಿಂದ ಮೈಸೂರು ನಗರದ ಜನತೆಗೆ ಸಾರ್ಥಕ ಸೇವೆ ಸಲ್ಲಿಸ್ತಾ ಬಂದಿದೆ. ಬ್ಯಾಂಕ್ ಕಳೆದ ದಶಕಗಳಿಂದ ಲಾಭದಾಯಕವಾಗಿ ನಡೆದುಕೊಂಡು ಬರ್ತಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷೆ ಪಿ ರಾಜೇಶ್ವರಿ ಹೇಳಿದರು. ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೂರ ಹದಿನೆಂಟನೇ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯು ಮೈಸೂರು ನಗರದ ದೊಡ್ಡಕೆರೆ ಮೈದಾನದಲ್ಲಿರುವ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಗಾನಕೋಗಿಲೆ ಪಿ ಕಾಳಿಂಗರಾವ್ ಗಾನ ಮಂಟಪ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬ್ಯಾಂಕ್ ನಿವ್ವಳ ಲಾಭ ಬಂದು ಒಂದು ಪಾಯಿಂಟ್ ಆರು ಎರಡು ಕೋಟಿ ಗಳಿಸಲು ಕಾರಣವಾದ ಬ್ಯಾಂಕಿನ ಸದಸ್ಯರು, ಸಾಲಗಾರರು ಮತ್ತು ಠೇವಣಿದಾರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು.
ನೂರ ಹತ್ತೊಂಬತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ನಮ್ಮ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ನಾವು ಅಳವಡಿಸಿದ್ದೀವಿ. ಆ, ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರ ಸಹಕಾರದಿಂದ ಹಾಗೂ ಎಲ್ಲ ಸದಸ್ಯರ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಇದರಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳನ್ನ ಕೋರ್ತೀನಿ. ಮತ್ತೆ ಇಲ್ಲಿ ಎಲ್ಲರೂ ಒಳ್ಳೆ ವಿಷಯದ ಬಗ್ಗೆ ಚರ್ಚೆ ನಡೆದಿದೆ. ಮುಂದಿನ ದಿನದಲ್ಲಿ ಬ್ಯಾಂಕಿಗೆ ಹೆಚ್ಚಿನ ರೀತಿ ಉನ್ನತ ಸ್ಥಾನಕ್ಕೆ ತಗೊಂಡೋಗೋ ರೀತಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಈಗ ಆ, ವಾರ್ಷಿಕ ಮಹಾಸಭೆಯಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಚರ್ಚೆ ಮಾಡಿರತಕ್ಕಂಥ ವಿಷಯದ ಬಗ್ಗೆ ನಾವು ಆಡಳಿತ ಮಂಡಳಿಯಲ್ಲಿ ಕುತ್ಕೊಂಡು ನಾವು ಅದಕ್ಕೆ ಕಾರ್ಯಗತ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀವಿ. ಅದು ನಾವು ಪ್ರತಿ ವರ್ಷ ನೂರ ಹತ್ತೊಂಬತ್ತು ಜನ ಹಿರಿಯರು, ಹಿರಿಯರು ಅಂದ್ರೆ ಸೀನಿಯರ್ಸ್ ಅಲ್ಲ, ಸಿ ಮೆಂಬರ್ಶಿಪ್ ಅಲ್ಲಿ ಸೀನಿಯರ್ ಯಾರು ಇರ್ತಾರೆ ಅವ್ರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಆ ನೂರ ಹತ್ತೊಂಬತ್ತು ಜನ ಶ ನಮ್ಮ ಹಿರಿಯ ನಾಗರಿಕರಿಗೆ, ಮೆಂಬರ್ಶಿಪ್ ಅಲ್ಲಿ ಯಾರು ಸೀನಿಯರ್ ಇರ್ತಾರೆ ಅವ್ರಿಗೆ, ಹಾಗೂ ನಮ್ಮ ಶಾಲಾ ವಿದ್ಯಾರ್ಥಿನಿಯರಿಗೆ ಇನ್ನೂರೈವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಪ್ರೋತ್ಸಾಹವನ್ನ ಕೊಟ್ಟಿದ್ದೇವೆ. S L C, P U C ಮತ್ತೆ ಡಿಗ್ರಿನಲ್ಲಿ ಯಾರು ಹೆಚ್ಚ- ಹೆಚ್ಚಿನ ರೀತಿ ninety five percent, last eighty five percent distinction ಇರ್ತಾರಲ್ಲ, ಆ ಮಕ್ಕಳುಗಳಿಗೆ, ಹಾಗೂ ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಯಾರು ಮೆಂಬರ್ ಮಕ್ಕಳುಗಳಿರ್ತಾರೆ ಅವ್ರಿಗೆ ಎನ್ಕರೇಜ್ ಮಾಡೋದಕ್ಕೋಸ್ಕರ ನಮ್ಮ ಬ್ಯಾಂಕಿನ ಮೆಂಬರ್ಸ್ ಮಕ್ಕಳುಗಳಿಗೆ ನಾವು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದೀವಿ. ಇದು ಯಶಸ್ವಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಹೆಸರು ಶಿಲ್ಪಾ ಅಂತ. ಈ ಸೋಮಣ್ಣ ಅವ್ರ ಮಗಳು. ಈಗ ಅಧ್ಯಕ್ಷರಾಗಿ ಆ, ತೀರ್ಕೊಂಡಿರೋ ಕಾರಣದಿಂದ ಆ, ನನ್ನ ಕೋಆಪ್ಟ್ ಮಾಡಿಕೊಂಡು ಈಗ ನಿರ್ದೇಶಕರಾಗಿ ನನ್ನ ಸೆಲೆಕ್ಟ್ ಮಾಡಿದಂಥ ಆಡಳಿತ ಮಂಡಳಿಗೆ ನಾನು ವಂದನೆಯನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು ನನ್ನೆಲ್ಲ ನಿರ್ದೇಶಕರುಗಳಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಎಲ್ಲರಿಗೂ ನಾನು ಅಭಾರಿಯಾಗಿ ಅಭಾರಿಯಾಗಿದ್ದೀನಿ.
ನಮ್ಮ ತಂದೆಯವ್ರು ಮಾಡಿದಂಥ ಸೇವೆನ ಮುಂದುವರ್ಸ್ಕೊಂಡು
ನಮ್ಮ ತಂದೆ ಹಾಕೊಟ್ಟಿದ್ದ ಹಾದಿಲಿ ನಡೆಯೋಕ್ಕೆ ಪ್ರಯತ್ನ ಪಡ್ತೀನಿ.
Thank you. ಇವತ್ತು ನೂರ ಹತ್ತೊಂಬತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ನಾವೆಲ್ಲ ಆಡಳಿತ ಮಂಡಳಿಯವರು ನಮ್ಮ ಸದಸ್ಯರ ಸಹಕಾರದೊಂದಿಗೆ ಇವತ್ತು ನಾವು ನಡೆಸಿದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ರಾಜೇಶ್ವರಿ ಮೇಡಮ್ರವರು, ಉಪಾಧ್ಯಕ್ಷರಾದಂಥ ಸವಿತಾ ಮೇಡಮ್ರವರು, ಇನ್ನೊಬ್ಬರು ಮಹಿಳಾ ನಿರ್ದೇಶಕರು ನಮ್ಮ ಆ, ಶಿಲ್ಪಾ ಮೇಡಮ್ರವರು, ಮತ್ತು ಇಲ್ಲಿ ಇರತಕ್ಕಂಥ ರೇವಣ್ಣವ್ರು ಇರ್ಬೋದು, ಮತ್ತು ರವಿಕುಮಾರ್ ಇರ್ಬೋದು, ರಾಜಕೀಯ ರವಿ ಇರ್ಬೋದು, ಯೋಗೇಶ್ ಇರ್ಬೋದು, ನಮ್ಮ ಯೋಗೇಶ್ವರನವರು ಇಲ್ಲೇ ಇದ್ದಾರೆ, ರಾಮಕೃಷ್ಣಯ್ಯವರು ಇದ್ದಾರೆ, ಉಮಾಶಂಕರ್, ಮತ್ತು ನಮ್ಮ ಇನ್ನಿತರ ಎಲ್ಲ ನಿರ್ದೇಶಕರು ಸಹ ನಾವೆಲ್ಲ ಇಲ್ಲಿದ್ವಿ. ಕೆಲವರು ಹೊರಟಿದ್ದಾರೆ, ರಮೇಶ್ ಗೌಡ್ರು ಇರ್ಬೋದು, ಮತ್ತು ರಾಮಕೃಷ್ಣ ಇರ್ಬೋದು, ಮತ್ತು ನಮ್ಮ ಆ, ಅರವಿಂದ್, ಮಂಚಪ್ಪ ಎಲ್ಲರೂ ಸಹ ಇವತ್ತು ನಿರ್ದೇಶಕರು ಬಹಳ ಸಂತೋಷವಾಗಿ ನಾವು ಆ, ಏನು ಸರ್ವ ಸದಸ್ಯರ ಸಭೆಯನ್ನು ನಡೆಸಿದ್ದೀವಿ. ಚರ್ಚೆ ಬರುತ್ತೆ, ಸಂದರ್ಭ ಬಂದಾಗ ಸರ್ವ ಸದಸ್ಯರ ಸಭೆ ಅಂದ್ರೆ ಚರ್ಚೆ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಕುಮಾರಣ್ಣನಂತವರು ಸುಮಾರು ಜನರು ಬಂದು ಇಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ನಾವು ಅವ್ರಿಗೆ ಏನೇನೇನಿದೆ ಅಂತ ಹೇಳಿದ್ದೀವಿ. ನಮ್ಮ ಬ್ಯಾಂಕು ಸದೃಢವಾಗಿದೆ. ಇವತ್ತು ನಾವು ನ್ಯಾಷನಲೈಸ್ ಬ್ಯಾಂಕ್ ಜೊತೆಗೆ ಕೋಆಪರೇಟಿವ್ ಬ್ಯಾಂಕ್ ಹೋರಾಟ ಮಾಡೋದಿದೆಯಲ್ಲ, ಬಹಳ ಕಷ್ಟ ಇದೆ. ಆದರೆ ನಾವು ಯಾವುದೇ ರೀತಿಯಲ್ಲೂ ಅವ್ರಿಗೂ ಸಮಾನಾಂತರವಾಗಿ ನಾವು ಹೋರಾಟವನ್ನು ಮಾಡಿಕೊಂಡು ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಪಥದಂತ ನಾವೆಲ್ಲ ಆಡಳಿತ ಮಂಡಳಿಯ ಸದಸ್ಯರು ಹೋಗ್ತಾ ಇದ್ದೀವಿ. ನಮ್ಮ ಬ್ಯಾಂಕಿನ ಎಲ್ಲ ಸದಸ್ಯರುಗಳು ಸಹ ಅಷ್ಟೇ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸೋಮಣ್ಣವರು ಈ ನಮ್ಮ ಹಿರಿಯ ನಿರ್ದೇಶಕರು, ನಾವು ನೋಡಿದಾಗೆ ಸೋಮಣ್ಣನವ್ರನ್ನ ನಾನು ಪ್ರಥಮ ಬಾರಿ ನಿರ್ದೇಶಕನಾದಂಥ ಸಂದರ್ಭದಲ್ಲಿ ಆ ಒಂದು ಇಪ್ಪತ್ತು ವರ್ಷದಿಂದ ಅವರನ್ನ ನೋಡ್ಕೊಂಡು ಬರ್ತಾ ಇದ್ದೇನೆ. ಅವರು ಈ ಸಮಾಜದಲ್ಲಿ ಒಬ್ಬ ಮಾಜಿ ನಗರ ಪಾಲಿಕಾ ಸದಸ್ಯರಾಗಿ ಮತ್ತು ಈ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ನಮ್ಗೆ ಹಲವಾರು ಸಲಹೆ ಸಹಕಾರಗಳನ್ನು ಕೊಡ್ತಾ, ನಾವೇನಾದ್ರು ಮಾಡಿದಂಥ ಸಂದರ್ಭದಲ್ಲಿ ತಿದ್ದಿ ಈಗ ಮಾಡಬೇಕು ಈಗ ಮಾಡಬೇಕು ಅಂತ ಹೇಳಿ ಸಲಹೆ ಕೊಟ್ಟಂಥವ್ರು. ಹಿಂದೆ ಪಿ ನಾಗರಾಜ್ ಅವರು ಇದ್ರು, ಅನಂತಿಯವರು ಇದ್ರು. ಈ ಬ್ಯಾಂಕಿನ ಇತಿಹಾಸ ತಗೊಂಡೋದ್ರೆ ಮಹಾರಾಜರೇ ಈ ಬ್ಯಾಂಕಿನ ಅಧ್ಯಕ್ಷರು, ಅವರ ಸಹೋದರನೇ ಪ್ರಥಮ ಅಧ್ಯಕ್ಷರು. ನಾವು ಅಂಥ ಬ್ಯಾಂಕಲ್ಲಿ ನಿರ್ದೇಶಕರಾಗೋದಿದೆಯಲ್ಲ, ಒಂದು ಒಂದು ದೇವರು ಕೊಟ್ಟಂತ ವರ ಅಂತ ನಾವು ಯಾವತ್ತೂ ಭಾವಿಸ್ತೀವಿ. ಈ ನಿಟ್ಟಿನಲ್ಲಿ ಸೋಮಣ್ಣವರು ಸಹ ನಮಗೆ ಹಲವಾರು ಸಲಹೆಗಳ ಸಹಕಾರಗಳನ್ನು ಕೊಡ್ತಾ ಇದ್ರು. ಅವರು ಆ ವಿಧಿವಶಾತ್ ಅವರು ತೀರ್ಕೊಂಡ್ರು. ಆ ನಂತರದಲ್ಲಿ ಅವರ ಸುಪುತ್ರಿನ ನಾವು ನಾಮನಿರ್ದೇಶನ ಮಾಡಿದ್ವಿ. ಅವರು ಸಹ ಈ ಬ್ಯಾಂಕಿಗೆ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲರೂ ಸಹ ನಾವು ಒಗ್ಗಟ್ಟಾಗಿ, ಮನುಷ್ಯ ಅಂದಾಗ ಒಂದು ಮನೆಯಲ್ಲಿ ಆ, ಇದ್ದಾಗ ಒಂದು ಸಣ್ಣ ಪುಟ್ಟ ಏನಿರುತ್ತೆ, ಅದೇ ರೀತಿಯಲ್ಲಿ ಇದ್ರೂ ಸಹ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಿಕೊಂಡು ನಾವೆಲ್ಲ ಈ ಬ್ಯಾಂಕಿನ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದ್ದೀವಿ. ನಾವು ಒಂದು ಮಾತನ್ನೇ ಹೇಳಿದೆ, ನಾವೇನೇ ಇದ್ರು ಈ ಬ್ಯಾಂಕಿನ ಜವಾನ್ರು. ನಾನು ಹೇಳಿದ್ದೀನಿ, ನಾವು ಯಾವತ್ತೂ ಸಹ ಈ ಬ್ಯಾಂಕಿನ ಒಬ್ಬರು ಸೆಕ್ಯೂರಿಟಿ ಥರ ಕಾಯುವಂಥ ಸೆಕ್ಯೂರಿಟಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮನೆ ಮಾಲೀಕರು ಸದಸ್ಯರು ಅಂತ ಹೇಳಿದ್ದೀನಿ. ಆ ಮನೆ ಮಾಲೀಕರು ಓಡ್ ಕೊಟ್ಟಂಥ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಬ್ಯಾಂಕಿನ ಇನ್ನೂ ಹೆಚ್ಚು ನಮ್ಮದು ಏನೇನೋ ಕಲ್ಪನೆಗಳಿದೆ, ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿನ ಜನ ತಿರುಗಿ ನೋಡಬೇಕು ಸದಸ್ಯರುಗಳು. ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಜೊತೆಗೆ ನಾವು ಕೆಲಸವನ್ನ ಮಾಡ್ತೇವೆ. ಇದ್ರ ಜೊತೆಗೆ ನಮಗೆ ಸ ನಮ್ಮ ಸದಸ್ಯರು ಏನು ಸಹಕಾರವನ್ನು ಕೊಡ್ತಾರೆ, ಅದೇ ರೀತಿ ನಮ್ಮ ನೌಕರ ವರ್ಗದವರು ಸಹ ಈ ಬ್ಯಾಂಕಿಗೆ ಸಹಕಾರವನ್ನು ಕೊಡ್ತಾ ಇದ್ರೆ ನಾವೆಲ್ಲರಿಗೂ ಅಭಿನಂದಿಸಬೇಕಾಗುತ್ತೆ. ಇದೇ ರೀತಿ ನಾವು ಮುಂದುವರೆದು ಈ ಬ್ಯಾಂಕಿನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ.